ಇನ್ನು ಮುಂದೆ ಬಿಳಿ ಕೂದಲನ್ನು ಪದೇ ಪದೇ ಕವರ್ ಮಾಡ್ಕೊಳ್ಳೋ ಅಥವಾ ಕಲರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಒಂದು ನ್ಯಾಚುರಲ್ ಕಲರನ್ನು ಒಮ್ಮೆ ಹಚ್ಚಿ ಸಾಕು, ಇರುವಂತಹ ಎಲ್ಲ ಬಿಳಿ ಕೂದಲನ್ನು ಶಾಶ್ವತವಾಗಿಯೇ ಕಪ್ಪಾಗಿಸುತ್ತೆ. ಎಲ್ಲೂ ಕೂಡ ಒಂದೇ ಒಂದು ಬಿಳಿ ಕೂದಲು ಕೂಡ ಉಳಿಯೋದಿಲ್ಲ, ಅದು ಕೂಡ ಒಂದೇ ವಾಶಲ್ಲಿ ಅಂತಲೇ ಹೇಳ್ಬೋದು. ಬಿಳಿ ಕೂದಲನ್ನು ಶಾಶ್ವತವಾಗಿ ಪರ್ಮನೆಂಟಾಗಿ ಇದು ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ಮನೆಮದ್ದು. ಇನ್ನು ನಾವು ಬಿಳಿ ಕೂದಲಾದ ತಕ್ಷಣ ಕೆಮಿಕಲ್ ಡೈಗಳನ್ನು ಹಚ್ಕೋತಾ ಇರ್ತೀವಿ. ಅದನ್ನು ಹದಿನೈದು ದಿನ ಅಥವಾ ತಿಂಗಳಿಗೊಮ್ಮೆ ಹಚ್ಚುತ್ತಲೇ ಇರಬೇಕು. ಇದರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತೆ. ಇನ್ನು ಈ ರೀತಿ ಕೆಮಿಕಲ್ ಡೈಗಳನ್ನು ಅಪ್ಲೈ ಮಾಡಿಸ್ಕೊಳ್ಳೋದಕ್ಕೆ ನಾವು ಯಾವುದೇ ರೀತಿಯ ಪಾರ್ಲರು ಅಥವಾ ಸಲೂನ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಮಾಡ್ಕೊಳ್ಳುವಂಥ ಈ ಒಂದು ಹೇರ್ ಕಲರನ್ನು ಒಮ್ಮೆ ಹಚ್ಚಿ ಸಾಕು, ಶಾಶ್ವತವಾಗಿ ನಿಮ್ಮ ಪರ್ಮನೆಂಟಾಗಿ ನಿಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಅದನ್ನು ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇದರಿಂದ ಆಗೋದಿಲ್ಲ. ಇನ್ನು ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿಯೇ ಬೆಳೀತಾ ಹೋಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಕೂಡ, ಮಹಿಳೆಯರು ಪುರುಷರು ಎಲ್ಲರೂ ಕೂಡ ಈ ಒಂದು ಹೇರ್ ಕಲರನ್ನು ಅಪ್ಲೈ ಮಾಡ್ಕೋಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಇದರಿಂದ ಇರೋದಿಲ್ಲ. ಯಾವುದೇ ರೀತಿಯ ಖರ್ಚಿಲ್ದೇ ಮನೆಯಲ್ಲೇ ಒಂದು ಒಳ್ಳೆ ಹೇರ್ ಕಲರನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಕೂದಲನ್ನು ಪರ್ಮನೆಂಟಾಗಿ ಕಪ್ಪಾಗಿಸ್ಕೊಳ್ಳೋದಕ್ಕೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಸಾಸಿವೆ. ನಾನಿಲ್ಲಿ ಸಾಸಿವೆನ ತೊಗೊಂಡಿದ್ದೀನಿ ನೋಡಿ. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಇದರಲ್ಲಿ ಸಾಕಷ್ಟು ವಿಟಮಿನ್ಸು ಮತ್ತು ಆ್ಯಂಟಿ ಆಕ್ಸಿಡೆಂಟು ಹೇರಳವಾಗಿರುತ್ತೆ. ಇದು ನಾವು ಕೂದಲಿನ ಬೆಳವಣಿಗೆಯನ್ನು ಇಂಪ್ರೂವ್ ಮಾಡುತ್ತೆ, ಜೊತೆಗೆ ಕೂದಲನ್ನು ಕಪ್ಪಾಗಿಸಲು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಗ್ರೋತನ್ನು ಇಂಪ್ರೂವ್ ಮಾಡ್ಕೋಬೋದು, ಜೊತೆಗೆ ಉದುರೋದನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಹೇರ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟಿ ಒಂದು ಒಳ್ಳೆಯ ಹೊಳಪನ್ನು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ ಸಾಸಿವೆ. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ಒಂದು ಕಬ್ಬಿಣದ ಬಾಣಲೆಯಲ್ಲಿ ಹುರಿಲಿಕ್ಕೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ. ಮೆಂತ್ಯ ಕೂಡ ಎಲ್ರಿಗೂ ಗೊತ್ತಿದೆ, ನಮ್ಮ ಕೂದಲಿಗೆ ಒಂದು ಒಳ್ಳೆಯ ದಿವ್ಯ ಔಷಧಿ ರೀತಿ ಕೆಲಸ ಮಾಡ್ತಾ ಹೋಗುತ್ತೆ. ಇದರ ಜೊತೆಗೆ ನಾನಿಲ್ಲಿ ಕಲೋಂಜಿ ಅಥವಾ ಇದನ್ನು ಕಪ್ಪು ಜೀರಿಗೆ ಅಂತ ಹೇಳಿ ಕರೀತಾರೆ. ಇದು ಎಲ್ಲ ಆಯುರ್ವೇದಿಕ್ ಶಾಪ್ಗಳಲ್ಲಿ ಮತ್ತು ಈಗ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಅಲ್ಲಿಂದ ನೀವು ತರಿಸ್ಕೋಬೋದು. ಇದು ನಮ್ಮ ಕೂದಲಲ್ಲಿ ಮೆಲಾನಿನ್ ಪ್ರೊಡಕ್ಷನ್ನು ಕಡಿಮೆ ಆದಾಗ ಅದನ್ನು ಇಂಪ್ರೂವ್ ಮಾಡುತ್ತೆ, ಹೆಚ್ಚು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮೆಲಾನಿನ್ ಪ್ರೊಡಕ್ಷನ್ ಹೆಚ್ಚಾಯಿತು ಅಂದರೆ ಕೂದಲು ಕಪ್ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ಜೊತೆಗೆ ಇರುವಂಥದ್ದು ಏನು ಬಿಳಿ ಕೂದಲಿರುತ್ತೆ ಅದು ಸಹಿತವಾಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಇದರ ಜೊತೆಗೆ ನಾನಿಲ್ಲಿ ಒಂದು ಕಪ್ಪಾಗುವಷ್ಟು ಫ್ರೆಶ್ ಆಗಿರುವಂಥ ಕರಿಬೇವಿನ ಎಲೆಗಳನ್ನು ತೊಳೆದಿರುವಂಥದ್ದನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪಾಗುವಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಅಥವಾ ಪೌಡರ್ ಇದೆ ಅಂದರೆ ಅದನ್ನು ಸೇರಿಸ್ಕೋಬೋದು, ಅಥವಾ ಒಣಗಿರುವಂಥ ಈ ಒಂದು ಕರಿಬೇವಿನ ಎಲೆಗಳಿದೆ ಅಂದರೆ ಅದನ್ನು ಸಹಿತವಾಗಿ ನೀವಿಲ್ಲಿ ತೊಗೋಬೋದು. ಇದರಲ್ಲೂ ಕೂಡ ಅಷ್ಟೇ ತುಂಬ ಹೇರಳವಾಗಿ ವಿಟಮಿನ್ಸು, ಮಿನರಲ್ಸು ಮತ್ತು ಆ್ಯಂಟಿ ಆಕ್ಸಿಡೆಂಟು, ಐರನ್ ಅಂಶ ಹೇರಳವಾಗಿರುತ್ತೆ. ಇದು ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪಾಗಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಖಂಡಿತವಾಗ್ಲೂ ನಮ್ಮ ದಿನನಿತ್ಯದ ಹೇರ್ ಪ್ಯಾಕು, ಹೇರ್ ಆಯಿಲ್ಗಳಲ್ಲಿ ಹೆಚ್ಚಾಗಿ ನಾವು ಕರಿಬೇವಿನ ಎಲೆಗಳನ್ನು ಹೆಚ್ಚಾಗಿ ಬಳಸೋದ್ರಿಂದ ಕೂದಲು ತುಂಬ ಬೇಗನೆ ಬಿಳಿ ಆಗೋದನ್ನು ತಡೆಗಟ್ಕೋಬೋದು. ಜೊತೆಗೆ ಉದುರೋದನ್ನು ಕಡಿಮೆ ಮಾಡಿ ತುಂಬ ವಿಪರೀತವಾಗಿ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನಾನು ಹಾಕಿರುವಂಥ ಎಲ್ಲ ಪದಾರ್ಥಗಳನ್ನು ನೋಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಬಿಸಿ ಮಾಡ್ಕೋತಾ ಇದ್ದೀನಿ. ಇದರ ಕಲರು ಸಂಪೂರ್ಣವಾಗಿ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದೇ ರೀತಿಯಾಗಿ ಬಿಸಿ ಮಾಡ್ಕೊಳ್ಳಿ. ನೋಡಿ, ಇದಾಗಿದೆ. ಈಗ ಈಗ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ಒಂದು ಮಿಶ್ರಣವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದನ್ನು ನಾವು ಸಾಧ್ಯ ಆದಷ್ಟು ತುಂಬ ನೈಸಾಗಿ ಸಣ್ಣಗೆ ಇದನ್ನು ಪುಡಿ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಪುಡಿ ಮಾಡಿಕೊಂಡು ಪೌಡರ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇದನ್ನು ನಾವು ಎಷ್ಟು ಸಣ್ಣಗೆ ಪೌಡರ್ ಮಾಡ್ಕೋತೀವೋ ಅಷ್ಟು ಒಂದು ಒಳ್ಳೆಯ ಡೈ ರೆಡಿಯಾಗತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡಿರೋಂಥ ಪೌಡರ್ ಏನಿರುತ್ತೆ ಇದನ್ನು ನಾನಿಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ನಾವು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಯಾವಾಗ ನಾವು ಈ ರೀತಿ ಡೈಯನ್ನು ಮಾ ರೆಡಿ ಮಾಡ್ಕೋಬೇಕು ಆ ಸಮಯದಲ್ಲಿ ತುಂಬ ಸುಲಭವಾಗಿ ತುಂಬ ಫಾಸ್ಟಾಗಿ ಒಂದು ಐದು ನಿಮಿಷದಲ್ಲಿ ನಮ್ಮ ಹೇರ್ ಡೈ ರೆಡಿಯಾಗಿ ಹೋಗ್ಬಿಡತ್ತೆ. ಈ ರೀತಿ ಮಾಡಿ ಪೌಡರನ್ನು ನಾನು ಇಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನೋಡಿಕೊಂಡು ನಿಮ್ಮ ಹೇರ್ ಲೆಂತ್ ಎಷ್ಟಿದೆ, ಸಂಪೂರ್ಣವಾಗಿ ವೈಟ್ ಆಗಿದ್ದರೆ ಜಾಸ್ತಿ ತೊಗೊಳ್ಳಿ, ಅಥವಾ ಬರೀ ರೂಟ್ಸಲ್ಲೇ ಆಗಿದೆ ಅಂದರೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟಾದರೆ ಸಾಕಾಗತ್ತೆ. ನಿಮ್ಮ ಹೇರ್ ಲೆಂತು ಜೊತೆಗೆ ಎಷ್ಟು ವೈಟ್ ಹೇರ್ಸ್ ಆಗಿದೆ ನೋಡಿಕೊಂಡು ಈ ಒಂದು ಪೌಡರನ್ನು ತೊಗೊಳ್ಳಿ. ಈ ರೀತಿ ಒಂದು ಬೌಲಲ್ಲಿ ಹಾಕಾದ್ಮೇಲೆ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಕೊಬ್ಬರಿ ಎಣ್ಣೆ ನಾನಿಲ್ಲಿ ಹಾಕೋತಾ ಇದ್ದೀನಿ. ಅಥವಾ ನಾವು ಹರಳೆಣ್ಣೆ ಬಳಸ್ತೀವಿ ಅಂದರೆ ಹರಳೆಣ್ಣೆ ಹಾಕೋಬೋದು. ಇದರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ನೀವು ಅಲೋವೆರಾ ಜೆಲ್ ಕೂಡ ಹಾಕೋಬೋದು. ಅದು ಕೂಡ ನಮ್ಮ ಹೇರ್ಸಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಈ ಒಂದು ಮಿಶ್ರಣವನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಕೂಡ ಅಷ್ಟೇ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಕೂದಲನ್ನು ತುಂಬ ಸಾಫ್ಟ್ ಮಾಡುತ್ತೆ. ಜೊತೆಗೆ ರೆಗ್ಯುಲರ್ ಆಗಿ ನಾವು ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದನ್ನು ತಡೆಗಟ್ಟೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೇರ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ, ಜೊತೆಗೆ ತುಂಬ ಒರಟಾಗಿರುತ್ತೆ, ಡಲ್ಲಾಗಿರುತ್ತೆ ಅಂಥ ಕೂದಲನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಕೊಬ್ಬರಿ ಎಣ್ಣೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಕೊಬ್ಬರಿ ಎಣ್ಣೆ ಹಾಕಾದ್ಮೇಲೆ ಈ ರೀತಿ ಈ ಒಂದು ಡೈಯನ್ನು ತುಂಬ ಗಟ್ಟಿನೂ ಇರಬಾರ್ದು, ಹಾಗಂತೇಳಿ ತುಂಬ ತೆಳುವಾಗೂ ಮಾಡ್ಕೋಬಾರ್ದು. ಈ ರೀತಿ ನೀಟಾಗಿ ಅದು ನೀಟಾಗಿ ನಾವು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುವಷ್ಟು ತೆಳುವಾಗಿ ಈ ಒಂದು ಮಿಶ್ರಣವನ್ನು ಕಲಿಸ್ಕೋಬೇಕು. ಈ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ಈ ಒಂದು ಮಿಶ್ರಣವನ್ನು ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಕೂಡ ಬಳಸ್ಬೋದು. ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿ ಇದನ್ನು ನೀವು ಒಂದು ಅರ್ಧ ಮುಕ್ಕಾಲು ಗಂಟೆ ತಲೆನಲ್ಲಿ ಹಾಗೆ ಬಿಟ್ಟು ಅದಾದ ನಂತರ ನೀಟಾಗಿ ಶಾಂಪೂ ವಾಶನ್ನು ಮಾಡ್ಕೊಳ್ಳಿ. ಇದನ್ನು ನೀವು ಯಾವಾಗ ನಿಮಗೆ ತುಂಬ ವೈಟ್ ಹೇರ್ಸ್ ಆಗ್ತಾಯಿದೆ, ನಮಗೆ ಪದೇ ಪದೇ ಈ ಒಂದು ಕೆಮಿಕಲ್ ಡೈಗಳನ್ನು ಹಚ್ಚೋದಕ್ಕೆ ಆಗ್ತಾಯಿಲ್ಲ, ಇದನ್ನು ಪದೇ ಪದೇ ಹಚ್ಚಿ ಹಚ್ಚಿ ನಮಗೆ ಬೇಸತ್ತು ಹೋಗಿದ್ದೀವಿ ಅನ್ನುವಂಥ ಸಮಯದಲ್ಲಿ ಖಂಡಿತವಾಗ್ಲೂ ಈ ಒಂದು ಡೈಯನ್ನು, ಹೇರ್ ಡೈಯನ್ನು, ಹೇರ್ ಕಲರನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇದು ಹಂಡ್ರೆಡ್ ಪರ್ಸೆಂಟಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಒಳ್ಳೆಯ ಕಲರನ್ನು ನಿಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಇದನ್ನು ಒಮ್ಮೆ ಹಚ್ಚಿ ಸಾಕು, ಏನು ಆ ರೂಟ್ಸಲ್ಲಿ ತುಂಬ ವೈಟ್ ಹೇರ್ಸ್ ಆಗ್ತಿರತ್ತೆ ಅಥವಾ ನಿಮಗೆ ಲೆಂತ್ವರೆಗೂ ತುಂಬಾ ವೈಟ್ ಹೇರ್ಸ್ ಆಗಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಅದನ್ನು ಕಪ್ಪಾಗಿಸಲು ಇದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾಕಂದರೆ ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ಅಷ್ಟೇ ತುಂಬಾ ಎಫೆಕ್ಟಿವ್ ಆಗಿ ಕೂದಲನ್ನು ಕಪ್ಪಾಗಿಸೋದ್ರ ಜೊತೆ ಜೊತೆಗೆ ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುವಂಥ ಪದಾರ್ಥಗಳು ಅಂತಲೇ ಹೇಳ್ಬೋದು. ನಾನು ಮೊದಲೇ ಹೇಳಿದಾಗೆ ನೀವು ಹರಳೆಣ್ಣೆ ಬಳಸುವಂಥ ಒಂದು ರೂಢಿ ಇದೆ, ನಾವು ಹರಳೆಣ್ಣೆ ಅಪ್ಲೈ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಇಲ್ಲಿ ಕೊಬ್ಬರಿ ಎಣ್ಣೆ ಬದಲಾಗಿ ಹರಳೆಣ್ಣೆ ಹಾಕಿ ನೋಡಿ, ಅದು ಒಂದು ಅದ್ಭುತವಾಗಿ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಅದು ಕೂಡ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇಲ್ಲ ನಮಗೆ ಅದು ತುಂಬ ತಿಕ್ಕ ಆಯಿಲು, ತುಂಬ ಕೂದಲಲ್ಲಿ ಅಂಟ್ಕೊಂಡ್ಬಿಡತ್ತೆ, ತೊಳೆಯೋದಕ್ಕಾಗೋದಿಲ್ಲ ಅಂತನ್ನೋರು ಖಂಡಿತವಾಗ್ಲೂ ಕೊಬ್ಬರಿ ಎಣ್ಣೆ ಕೂಡ ನೀವಿಲ್ಲಿ ಹಾಕ್ಕೋಬೋದು. ಈ ರೀತಿ ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಎಲ್ಲಿ ರೂಟ್ಸಲ್ಲಿದೆ ಅಂದರೆ ರೂಟ್ಸಿಗೆ ಅಪ್ಲೈ ಮಾಡ್ಕೊಳ್ಳಿ, ಅಥವಾ ಲೆಂತ್ವರೆಗೂ ಇದೆ ಅಂದರೆ ಲೆಂತ್ವರೆಗೂ ನೀಟಾಗಿ ಹಚ್ಚಿಬಿಟ್ಟು ಸ್ವಲ್ಪ ಸಮಯ ಹಾಗೆಯೇ ಬಿಟ್ಬಿಟ್ಟು ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಯಾವಾಗ ನಿಮಗೆ ತುಂಬ ವೈಟ್ ಹೇರ್ಸ್ ಆಗಿದೆ ಅಂತ ಅನ್ಕೋತಾ ಇರ್ತೀರಾ ಅಥವಾ ಕೆಮಿಕಲ್ ಡೈಗಳನ್ನು ಹಚ್ಚಿ ಹಚ್ಚಿ ಸಾಕಾಗಿದೆ ಅನ್ನುವಂಥ ಸಮಯದಲ್ಲಿ ಇದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುವಂಥ ಒಂದು ಅದ್ಭುತವಾಗಿರುವಂಥ ಮನೆಮದ್ದು ಅಂತಲೇ ಹೇಳ್ಬೋದು. ರೂಪಾಯಿ ಖರ್ಚಿಲ್ದೇ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಈ ಒಂದು ಹೇರ್ ಕಲರನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಅಂದ್ಕೊಳ್ಳೋದಾದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.